ಕರ್ತನಲ್ಲಿ ಪ್ರಿಯರಾದವರೇ, ಇಂದಿನ ನಿರೀಕ್ಷೆಯ ವಾಕ್ಯ ಈ ಧ್ಯಾನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ಪ್ರತಿನಿತ್ಯ ಕೆಲವರು ಈ ನಿರೀಕ್ಷೆಯ ವಾಕ್ಯದಲ್ಲಿ ಬರುವಂಥ ಈ ಸಂದೇಶವನ್ನು ಕೇಳಿ ನೀವು ದಿನವನ್ನು ಪ್ರಾರಂಭಿಸ್ತೀರಾ. ಕೆಲವರು ನೋಡಬೇಕಾದ್ರೆ ಈ ದಿನಪೂರ್ತಿ ಅನೇಕ ಬಾರಿ ವಾಕ್ಯಗಳನ್ನು ಕೇಳಿ ಕೇಳಿ ಆಶೀರ್ವಾದಗಳನ್ನು ಹೊಂದ್ಕೊಳ್ತಿದ್ದೀರಾ. ಬಹಳ ಸಂತೋಷ. ಮನುಷ್ಯನು ರೊಟ್ಟಿ ತಿಂದು ಮಾತ್ರ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿ ಮಾತಿನಿಂದಲೂ ಬದುಕುತ್ತಾನೆ. ಇವತ್ತು ನಮಗೆ ನಿರೀಕ್ಷೆಯನ್ನು ಕೊಡುವಂಥ ವಾಕ್ಯ ರೋಮಾಪುರದವರಿಗೆ ಬರೆದ ಪತ್ರಿಕೆ ಅದರ ಎಂಟನೇ ಅಧ್ಯಾಯದ ಇಪ್ಪತ್ತೆಂಟನೇ ವಾಕ್ಯ. The book of Romans chapter eight verses twenty eight. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂದು ನಮಗೆ ಗೊತ್ತದೆ. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರಿಗೆ ಎಲ್ಲವೂ ಕೂಡ ಹಿತಕ್ಕಾಗಿಯೇ ನಡೆಯುತ್ತದೆ. ಆಮೇನ್, ಹಲ್ಲೆಲೂಯಾ. ಪ್ರಿಯರಾದವರೇ, ಇವತ್ತು ನಮಗೆ ದೇವರು ನಿರೀಕ್ಷೆಯನ್ನು ಕೊಡುವಂಥ ಆ ಸಂದೇಶ ಏನಂತ ನೋಡಬೇಕಾದ್ರೆ, ಎಲ್ಲವನ್ನು ದೇವರು ಒಳ್ಳೆಯದಕ್ಕಾಗಿಯೇ ಮಾರ್ಪಡಿಸುತ್ತಾನೆ. ಯಾರೆಲ್ಲ ದೇವರಿಂದ ಕರೆಯಲ್ಪಟ್ಟಿದ್ದಾರೋ, ಯಾರೆಲ್ಲ ದೇವರನ್ನು ಪ್ರೀತಿಸ್ತಾರೋ ಅವರಿಗೆ ದೇವರು ಎಲ್ಲವನ್ನು ಹಿತಕ್ಕಾಗಿ ಮಾರ್ಪಡಿಸುತ್ತಾನೆ. ಆಮೇನ್. ಎಲ್ಲ ಒಳ್ಳೆಯದೇ ಆಗುತ್ತೆ ದೇವಾ, ನಿನ್ನ ಪ್ರೀತಿಸುವ ನಮಗೆ. ಎಲ್ಲ ಒಳ್ಳೆಯದೇ ಆಗುತ್ತದೆ ದೇವಾ, ನಿನ್ನ ಪ್ರೀತಿಸುವ ನಮಗೆ. ಹಾಡು ಕೇಳಿದಿರಲ್ಲ, ಎಲ್ಲ ಒಳ್ಳೆಯದಕ್ಕಾಗಿ. ಆಮೇನ್. ಯಾರಿಗೆ? ದೇವರಿಂದ ಕರೆಯಲ್ಪಟ್ಟವರಿಗೆ. ಯಾರಿಗೆ? ದೇವರನ್ನು ಪ್ರೀತಿಸುವವರಿಗೆ ದೇವರು ಎಲ್ಲವನ್ನೂ ಒಳ್ಳೆಯದಕ್ಕಾಗಿ ಮಾ ಮಾರ್ಪಡಿಸುತ್ತಾನೆ. ನಿಮ್ಮನ್ನು ಹೀಯಾಳಿಸ್ತಿದ್ದಾರಾ? ಒಳ್ಳೆಯದಕ್ಕಾಗಿ. ನಿಮ್ಮನ್ನು ವೇದನೆ ಪಡಿಸ್ತಿದ್ದಾರಾ? ಒಳ್ಳೆಯದಕ್ಕಾಗಿ. ನಿಮ್ಮನ್ನು ಅವಮಾನ ಪಡಿಸ್ತಿದ್ದಾರಾ? ಒಳ್ಳೆಯದಕ್ಕಾಗಿ. ನಿಮ್ಮನ್ನು ಹಿಂಸೆ ಪಡಿಸ್ತಿದ್ದಾರಾ? ಒಳ್ಳೆಯದಕ್ಕಾಗಿ. ನಿಮ್ಮನ್ನು ಕಣ್ಣುಗಳಲ್ಲಿ ಕಣ್ಣೀರು ಬರುವಂತೆ ಮಾಡ್ತಿದ್ದಾರಾ? ಒಳ್ಳೆಯದಕ್ಕಾಗಿ. ನಿಮ್ಮ ಹೃದಯವು ಹಾಗೆ ಮುರಿದು ಹೋಗುವಂತೆ ಈಟಿಯಿಂದ ಚುಚ್ಚುವ ಹಾಗೆ ಮಾತುಗಳನ್ನ ಆಡ್ತಿದ್ದಾರಾ? ಒಳ್ಳೆಯದಕ್ಕಾಗಿ. ನಿಮ್ಮ ಪ್ರಾರ್ಥನೆಗೆ ಪ್ರಾರ್ಥನೆಗೆ ಉತ್ತರವು ತಡವಾಗಿ ಬರ್ತಿದೆಯಾ? ಒಳ್ಳೆಯದಕ್ಕಾಗಿ. ವ್ಯಾಧಿಗಳು ಇನ್ನೂ ಗುಣವಾಗ್ತಿಲ್ವಾ? ಒಳ್ಳೆಯದಕ್ಕಾಗಿ. ಅದ್ಭುತಗಳು ಇನ್ನೂ ನಡೀತಾ ಇಲ್ವಾ? ಒಳ್ಳೆಯದಕ್ಕಾಗಿ. ಯಾರೆಲ್ಲ ದೇವರನ್ನು ಪ್ರೀತಿಸ್ತಾರೋ, ಯಾರೆಲ್ಲ ದೇವರಿಂದ ಕರೆಯಲ್ಪಟ್ಟಿದ್ದಾರೋ, ಸಕಲ ಕಾರ್ಯಗಳು ಅವರಿಗೆ ಒಳ್ಳೆಯದಕ್ಕಾಗಿ.
ಈಗ ಆಫೀಸ್ಗೆ ಹೋಗ್ತೀರಾ, ಸ್ವಲ್ಪ ಟ್ರಾಫಿಕ್ ಜಾಮ್ ಇದೆಯಾ, ನೀನು ದೇವರಿಂದ ಕರೆಯಲ್ಪಟ್ಟಿದ್ದೀಯಾ, ನೀನು ದೇವರನ್ನು ಪ್ರೀತಿ ಮಾಡ್ತಿದ್ದೀಯಾ, ಅದನ್ನು ಒಳ್ಳೆಯದಕ್ಕಾಗಿ ದೇವರು ಮಾರ್ಪಡಿಸ್ತಾನೆ. ನೀನು ಏನೋ ಒಂದು ಆಶೀರ್ವಾದವನ್ನು ಎದುರು ನೋಡ್ತಾ ಇದ್ದೀಯಾ, ಈ ದಿನ ಬರಬೇಕಂತ, ಈ ದಿನ ಬರಲಿಲ್ಲ, ಒಂದು ವೇಳೆ ಒಂದು ತಿಂಗಳ ನಂತರ, ಒಂದು ವರ್ಷದ ನಂತರ ಬರ್ಬೋದು, ಅದು ಒಳ್ಳೆಯದಕ್ಕಾಗಿ. ಹಲ್ಲೆಲೂಯಾ. ಮದುವೆ ಎಲ್ಲ ತೀರ್ಮಾನ ಆಯಿತು, ದಿಢೀರ್ ತಡವಾಗಿ ಹೋಯ್ತಾ, ನಿಂತೋಯ್ತಾ, ಅದು ಒಳ್ಳೆಯದಕ್ಕಾಗಿ. ಆಮೇನ್. ಡಾಕ್ಟ್ರ್ ಈ ಥರ ರಿಪೋರ್ಟ್ ಕೊಡ್ತಿದ್ದಾರಾ, ಅದು ಒಳ್ಳೆಯದಕ್ಕಾಗಿ. ಆ ನಂಬಿಕೆ ನಮ್ಮಲ್ಲಿರಬೇಕು. ಕಾರಣ, ನಾನು ಯೇಸುವನ್ನು ಪ್ರೀತಿಸ್ತೇನೆ, ನಾನು ಯೇಸುವನ್ನು ಆರಾಧಿಸ್ತೇನೆ, ನಾನು ಯೇಸುವಿನಿಂದ ಕರೆಯಲ್ಪಟ್ಟಿದ್ದೇನೆ. ಆದ್ದರಿಂದ ನನ್ನ ಜೀವಿತದಲ್ಲಿ ನಡೆಯುವಂಥ ಸಕಲ ಕಾರ್ಯಗಳು ಒಳ್ಳೆಯದಕ್ಕಾಗಿಯೇ. ಆಮೇನ್. ಈ ನಂಬಿಕೆ ಯಾವಾಗಲೂ ನಮ್ಮಲ್ಲಿರಬೇಕು. ಸಹೋದರ, ನೀನ್ ಪಾಡಿಗೆ ಸೈತಾನನ ಪಾಪದಲ್ಲಿ ಬಿದ್ದು ಇದು ಕೂಡ ಒಳ್ಳೆಯದಕ್ಕಾಗಿಯೇ ಅಂಥವ್ರಿಗೆ ನಾನು ಹೇಳ್ತಾ ಇಲ್ಲ. ನೀನು ವ್ಯಭಿಚಾರ ಮಾಡೋದು, ವೇಶ್ಯತನ ಮಾಡೋದು, ಕುಡಿಯೋದು, ನೀನು ಆ ಪಾಪ ಮಾಡೋದು, ಈ ಪಾಪ ಮಾಡೋದು, ಅಲ್ಲಿ ಹೋಗಿ ದೇವರ ಚಿತ್ತದಲ್ಲಿ ಯಾರಿದ್ದಾರೋ, ದೇವರನ್ನು ಯಾರು ಪ್ರೀತಿಸ್ತಾರೋ, ದೇವರನ್ನು ದೇವರ ಕರುವಿಕೆಗೆ ಯಾರು ಹೌದು ಎಂಬುದಾಗಿ ಒಪ್ಪಿಸಿಕೊಟ್ಟು ನಡೆಯುತ್ತಿದ್ದಾರೋ ಅವರ ಜೀವಿತದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಗಳು ಒಳ್ಳೆಯದಕ್ಕಾಗಿ. ಆಮೇನ್ ಹೇಳ್ತೀರಾ? ಆಮೇನ್. ಸೊ ಆದ್ದರಿಂದ ಒಂದು ವೇಳೆ ಯಾರೋ ಒಬ್ಬರು ನೀವು ಎದುರು ನೋಡದ ಪರಿಸ್ಥಿತಿಗಳು ನಿಮ್ಗೆ ಉಂಟಾಗ್ತಿದ್ಯಾ, ಯಾರೋ ಒಬ್ಬರ ಮುಖಾಂತರವಾಗಿ ಒಂದು ಹೋರಾಟವು, ಒಂದು ಹಿಂಸೆಯು ಬರ್ತಾ ಇದೆಯಾ, ಎಲ್ಲವೂ ಒಳ್ಳೆಯದಕ್ಕಾಗಿ. ಹಲ್ಲೆಲೂಯಾ, ಹಲ್ಲೆಲೂಯಾ, ಎಲ್ಲವೂ ಒಳ್ಳೆಯದಕ್ಕಾಗಿ. ಇದನ್ನು ನೀವು ಯಾವಾಗಲೂ ಮನಸ್ಸಲ್ಲಿ ತೀರ್ಮಾನ ಮಾಡಿಕೊಳ್ಳ್ರಿ. ನೋಡ್ರಿ, ನಾವು ಒಂದು ಬಾಡಿಗೆ ಮನೆಯಲ್ಲಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ವರ್ಷ ನಾವು ಇದ್ವಿ. ಆಗ ದಿಢೀರಂತ ಆ ಮನೆ ಭಾಗ ವಿಭಾಗವಾಯಿತು. ಒಬ್ಬ ಸಹೋದರಿಗೆ ಅದು ಹೋಯಿತು. ಆ ಸಹೋದರ ನೋಡಬೇಕಾದ್ರೆ ನಮ್ಮನ್ನು ತುಂಬ ಹಿಂಸೆ ಪಡಿಸ್ತಾ ಇದ್ದ. ದಿಢೀರಂತ ಬಾಡಿಗೆ ಜಾಸ್ತಿ ಮಾಡ್ದ. ಒಂದಿನ ನಮ್ಮ ತಾಯಿಯನ್ನು ಕರೆದು ಭಯಂಕರವಾಗಿ ಮಾತಾಡ್ದ, ಬೈದ. ನಮ್ಮ ಮನಸ್ಸಲ್ಲಿ ತುಂಬ ವೇದನೆ, ನಾವು ದೇವರ ಮಕ್ಕಳಲ್ವ, ಯಾಕೆ ಈ ಥರ ನಡೀತಾ ಇದೆ? ಆಗ ನಾವು ಯೋಚನೆ ಮಾಡಿದ್ವಿ, ನಮಗಂತೂ ಒಂದು ಲ್ಯಾಂಡ್ ಇದೆಯಲ್ಲ, ಯಾಕೆ ಅದನ್ನು ಮನೆ ಕಟ್ಟಬಾರ್ದು? ತಕ್ಷಣ ನಾವು ತೀರ್ಮಾನ ಮಾಡಿದ್ವಿ. ಒಂದು ವರ್ಷದಲ್ಲಿ ದೇವರ ಕೃಪೆಯಿಂದ ಮನೆ ಕಟ್ಟಿದ್ವಿ. ಆ ಮನೆ ಬಂದಾಗ ನಾನು ಯೋಚನೆ ಮಾಡಿದಂಥ ಕಾರ್ಯ, ಆ ಮನುಷ್ಯ ನಮ್ಮನ್ನು ಬೈದ್ನಲ್ಲ ಒಳ್ಳೆಯದಕ್ಕಾಗಿ, ಆ ಮನುಷ್ಯ ನಮ್ಮನ್ನು ಹಿಂಸೆ ಪಡಿಸಿದ್ನಲ್ಲ ಒಳ್ಳೆಯದಕ್ಕಾಗಿ, ಆ ಮನುಷ್ಯ ನಮ್ಮನ್ನು ವೇದನೆ ಪಡಿಸಿದ್ನಲ್ಲ ಒಳ್ಳೆಯದಕ್ಕಾಗಿ. ಇಲ್ಲ ಅಂದರೆ ಆ ಬಾಡಿಗೆ ಮನೆಯಲ್ಲೇ, ಆ ಚಿಕ್ಕ ಮನೆಯಲ್ಲೇ ನಾವು ಜೀವನ ಕಳೀತಿದ್ವಿ. ದೇವರು ಪರಿಸ್ಥಿತಿಗಳನ್ನು ಒಳ್ಳೆಯದಕ್ಕಾಗಿ ಮಾರ್ಪಡಿಸ್ತಾನೆ. ಆದ್ರಿಂದ ಸೋತು ಹೋಗ್ಬೇಡ್ರಿ. ದೇವರಿಂದ ಕರೆಯಲ್ಪಟ್ಟವರು, ಯೇಸುವನ್ನು ಪ್ರೀತಿಸುವವರು, ಇದೇ ಅದಕ್ಕೆ ಕಂಡೀಷನ್. ನಡೆಯುವಂಥ ಎಲ್ಲ ಕಾರ್ಯಗಳು ಹಿತಕ್ಕಾಗಿಯೇ, ಅನುಕೂಲಕ್ಕಾಗಿಯೇ. ಆಮೇಲೆ ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ನಾವು ನಿಮ್ಮಿಂದ ಕರೆಯಲ್ಪಟ್ಟಿದ್ದೇವೆ ಸ್ವಾಮಿ. ದೇವರೇ, ನಾವು ನಿಮ್ಮನ್ನು ಪ್ರೀತಿಸ್ತೇವೆ ಸ್ವಾಮಿ. ಆದ್ದರಿಂದ ಎಲ್ಲ ಕಾರ್ಯಗಳು ಒಳ್ಳೆಯದಕ್ಕಾಗಿ ನೀನು ಮಾರ್ಪಡಿಸುವುದಕ್ಕಾಗಿ ಸ್ತೋತ್ರ.
ನಿಮ್ಮ ಕರದಲ್ಲಿ ಒಪ್ಪಿಸ್ಕೊಡ್ತೇವೆ. ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್. All things happens for our good, for those are called by God, for those who love God. Have a blessed day. ದೇವರನ್ನು ಸ್ತುತಿ ಮಾಡ್ರಿ, ಪ್ರಲಾಪಿಸಬೇಡ್ರಿ, ಸಂತೋಷ ಪಡ್ರಿ, ಎಲ್ಲ ಒಳ್ಳೆಯದಕ್ಕಾಗಿ. ಆಮೇನ್.